ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇಲ್ಲಿ ಮೊದಲಿಗೆ ಸಿದ್ದು ದೀಪು ಪುಟ್ಟ ಮೇಲೆ ಕೋಪ ಮಾಡಿಕೊಂಡು, ನನಗೆ ಹೇಳ್ದಲೆ ಕೇಳ್ದಲೆ ನೀನು ಹೋಗಿದ್ದೀಯಲ್ಲ, ಏನಾದ್ರು ಮಿಸ್ ಆದರೆ ನಾನು ಏನು ಮಾಡಬೇಕು, ಎಷ್ಟು ಟೆನ್ಷನ್ ಆಗಿದೆ ಅಂತ ಬೈಕೊಂಡು ಕಾರಲ್ಲಿ ಕೂರಿಸ್ಕೊಂಡು ಕರ್ಕೊ ಸಾರಿ ಫ್ರೆಂಡ್ ಅಂತ ಹೇಳಿಬಿಟ್ಟು happy Father's Day Siddu friend ಅಂತ ಹೇಳ್ತಾ ಇರ್ತಾಳೆ.
ಕರ್ಕೊಂಡು ಬರ್ತಾ ಇರಬೇಕಾದ್ರೆ.
ಅವಾಗ ಅವನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಅವಾಗ ಡ್ರೈವಿಂಗ್ ಮಾಡೋದನ್ನು ನಿಲ್ಲಿಸ್ಬಿಟ್ಟು ಹೀಗೆ ಹೇಳು ಪುಟ್ಟ ಅಂತ ಅಂದಾಗ ಹ್ಯಾಪಿ ಫಾದರ್ಸ್ ಡೇ ಅಂತ ಹೇಳಿದಾಗ ಮತ್ತೆ ಶಾಕಾಗಿ ಇಳಿದ್ಬಿಟ್ಟು ಹಿಂದಗಡೆ ಸೀಟ್ ಹತ್ರ ಹೋಗ್ಬಿಟ್ಟು ಏನು ಹೇಳು ಪುಟ್ಟ ಅಂದಾಗ ಹ್ಯಾಪಿ ಫಾದರ್ಸ್ ಡೇ, ನಿನಗೋಸ್ಕರ ಈ ಗಿಫ್ಟ್ ತಂದಿದ್ದೀನಿ ಸಿದ್ದು ಫ್ರೆಂಡ್, ತಗೋ ಅಂತ ಕೊಡ್ತಾಳೆ. ಆ ಗಿಫ್ಟ್ನ ಓಪನ್ ಮಾಡಿ ನೋಡಿ ಅವನಿಗೆ ತುಂಬ ಶಾಕ್ ಆಗುತ್ತೆ. ಅದರಲ್ಲಿ ಇವಳ್ದು ಮತ್ತು ಸಿದ್ದುದು ಹಾಗೆ ಶಾರದಾನ ಫೋಟೋನ ಹಾಕಿ ಡ್ರಾಯಿಂಗ್ ಮಾಡಿರ್ತಾಳೆ. ಇದೇನು ಪುಟ್ಟ ಅಂತ ಕೇಳಿದಾಗ ನಾನು, ನೀನು ಮತ್ತು ಅಪ್ಪ ಅಮ್ಮ ಅಂತ ಹೇಳ್ತಾ ಇರ್ತಾಳೆ. ಅದನ್ನು ಕೇಳಿ ತುಂಬ ಶಾಕ್ ಆಗ್ತಾ ಇರುತ್ತೆ ಸಿದ್ದುಗೆ. ಅವಾಗ ಯಾಕೆ ಈ ಥರ ಡ್ರಾಯಿಂಗ್ ಮಾಡಿದ್ಯಾ ಅಂದಾಗ, ಸಿದ್ದು ಫ್ರೆಂಡ್ ನನಗೆ ಅಪ್ಪ ಯಾವ ಥರ ಇರಬೇಕು ಅಂತ ಅಂದ್ಕೊಂಡಿದ್ನೋ ಆ ಥರ ನೀವಿದ್ದೀರಾ, ಅದಕ್ಕೆ ನಾನು ಈ ಥರ ಮಾಡಿದೆ ಆಯಿತಾ, ನನಗೆ ಅಪ್ಪ ಅಂದರೆ ತುಂಬ ಇಷ್ಟ, ಅದನ್ನು ನೀವು ಆಗಬೇಕು ಅಂತ ನಾನು ಆಸೆ ಪಡ್ತೀನಿ ಅಂತ ಹೇಳಿದಾಗ ಮಾತನ್ನ ಕೇಳಿ ಸಿದ್ದುಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಮತ್ತೆ ಡ್ರಾಯಿಂಗ್ನ ನೋಡ್ತಾ ಇರ್ತಾನೆ. ಅದರಲ್ಲಿ ಕೂಸುಮರಿ ಮಾಡಿರೋ ರೀತಿ ಎಲ್ಲ ಡ್ರಾಯಿಂಗ್ ಮಾಡಿ ಹ್ಯಾಪಿ ಫಾದರ್ಸ್ ಡೇ ಅಂತ ಬರೆದು ಹಾರ್ಟ್ ಸಿಂಬಲ್ ಹಾಕಿ ಕೊಟ್ಟಿರ್ತಾಳೆ. ಅದನ್ನು ನೋಡಿ ಅವನಿಗೆ ತುಂಬ ಆಶ್ಚರ್ಯ ಆಗುತ್ತೆ. ಆಗ ಮತ್ತೆ ವಿಶ್ ಮಾಡಿದಾಗ ಹಗ್ ಮಾಡ್ಕೊಬಿಟ್ಟು, ಅಲ್ಲ ಪುಟ್ಟ, ನೀನೇನಾದರೂ ಮಿಸ್ ಆಗಿದ್ರೆ ಏನು ಮಾಡೋದು ಅಂದಾಗ, ಯಾಕೆ ಟೆನ್ಷನ್ ಮಾಡ್ಕೋತೀಯ ಸಿದ್ದು ಫ್ರೆಂಡ್, ನೀನು ಇರಬೇಕಾದ್ರೆ ನನಗೆ ಏನೂ ಆಗಲ್ಲ ಆಯಿತಾ, ನನಗೇನು ಟೆನ್ಷನ್ ಇಲ್ಲ, ಯಾರೂ ನನ್ನನ್ನು ಎತ್ತಾಕೊಂಡು ಹೋಗಲ್ಲ ಅಂತ ಹೇಳ್ತಾ ಇರ್ತಾಳೆ. ಆ ಮಾತನ್ನ ಕೇಳಿ ಆಶ್ಚರ್ಯ ಆಗಿ ಸರಿ ಆಯಿತು ಬಾ ಮನೆಗೆ ಹೋಗೋಣ ಅಂತ ಕಾರಲ್ಲಿ ಕರ್ಕೊಂಡು ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಇಲ್ಲಿ ಶಾರದಾ ನೆಲ್ಲಿಗೆ ನೀರು ಆನ್ ಮಾಡಿಕೊಂಡು ಎಲ್ಲ ಗಿಡಗಳಿಗೆ ನೀರು ಹಾಕ್ತಾ ಇರ್ತಾಳೆ. ಆಗಲೇ ಫೋನ್ ಮಾಡಿದೆ, ಇನ್ನೂ ಸಹ ಸಿದ್ದು ಅವರು ಬಂದೇ ಇಲ್ವಲ್ಲ, ಸಿದ್ದು ಸರ್ನ ನಾನು ಕೇಳಬೇಕಿತ್ತು, ದೀಪು ಪುಟ್ಟ ಇನ್ನೂ ಹೊರಟ್ಲಾ ಇಲ್ವಾ ಅಂತ, ಛೇ ಬರಲೇ ಇಲ್ವಲ್ಲಪ್ಪ ಅನ್ನೋ ಅಷ್ಟರಲ್ಲಿ ಕಾರ್ ಬಂದೇ ಬಿಡುತ್ತೆ. ಆವಾಗ ಅಯ್ಯೋ ಈಗಷ್ಟೇ ನಾನು ನೆನಪಿಸ್ಕೊಂಡೆ ಬಂದೇ ಬಿಟ್ರಲ್ಲ ಅಂತ ಅಂದಾಗ ಇನ್ನೇನು ಕಾರ್ ಹತ್ರ ಹೋಗಬೇಕು ಅಂತ ಹೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ದೀಪು ಪುಟ್ಟನ ಕಾರ್ನಿಂದ ಇಳಿಸ್ಬಿಟ್ಟು ಸರಿ ಆಯಿತು ಪುಟ್ಟ ನೀನು ಮನೆಯೊಳಗೆ ಹೋಗು ಅಂದಾಗ ಸಿದ್ದು ಫ್ರೆಂಡ್ ಒಂದು ಮಾತು ಅಂದಾಗ ಏನು ಅಂತ ಹೇಳಿದಾಗ ಬನ್ನಿ ಇಲ್ಲಿಂದ ಹತ್ರ ಕರೆದ್ಬಿಟ್ಟು ಮುತ್ತು ಕೊಟ್ಬಿಡ್ತಾಳೆ. ಆವಾಗ ನಿಮ್ಮ ಥರನೇ ಅಪ್ಪ ನನಗೆ ಬೇಕು, ನೀವು ಸಿಕ್ಕಿದ್ದು ನನಗೆ ತುಂಬ ಖುಷಿ ಆಯಿತು, ಹಾಗೆ ಇನ್ನೊಂದು ಸಲ ನೆಕ್ಸ್ಟ್ ಟೈಮ್ ನಾವು ಹೋಗ್ಬೇಕಾದ್ರೆ ಅಮ್ಮನ್ನು ಕರ್ಕೊಂಡು ಹೋಗೋಣ ನಮ್ಮ ಜೊತೆ, ಅಮ್ಮನೂ ಸಹ ಖುಷಿ ಆಗ್ತಾಳೆ ಅಂದಾಗ ಮತ್ತೆ ಅವನಿಗೆ ಶಾಕ್ ಆಗಿಬಿಡುತ್ತೆ, ಯಾಕೆ ದೀಪು ಪುಟ್ಟ ಈ ಥರ ಮಾತಾಡ್ತಿದ್ದಾಳೆ ಅಂತ. ಅಮ್ಮ ಎಲ್ಲೂ ಹೋಗಲ್ಲ ಫ್ರೆಂಡ್ಸ್, ಒಬ್ಬಳೇ ಇರ್ತಾಳೆ, ಅದಕ್ಕೋಸ್ಕರ ನೆಕ್ಸ್ಟ್ ಟೈಮ್ ಅವಳನ್ನು ಕರ್ಕೊಂಡು ಹೋದಾಗ ಹೋಗೋಣ ಅಂತ ಹೇಳ್ತಾ ಇರಬೇಕಾದ್ರೆ ಶಾರದಾಗೆ ಏನೂ ಗೊತ್ತಿರಲ್ಲ, ಸುಮ್ಮನೆ ಹಾಗೆ ಸ್ಮೈಲ್ ಮಾಡ್ತಿರ್ತಾಳೆ. ಆಗ ಶಾರದನ್ನ ನೋಡಿ ಸಿದ್ದುನು ಸಹ ಸುಮ್ಮನಾಗ್ತಾ ಇರ್ತಾನೆ. ಅವಾಗ ಸರಿ ನಾವು ಹೊರಗಡೆ ಹೋಗಿದ್ದನ್ನ ಯಾರಿಗೂ ಹೇಳ್ಬೇಡ ಆಯಿತಾ, ಸರಿ ಈಗ ಒಳಗಡೆ ಹೋಗು, ಅಮ್ಮನ ಹತ್ರ ಹೋಗು ಅಂತ ಹೇಳ್ಬಿಟ್ಟು ಕಳಿಸ್ತಾ ಇರ್ತಾನೆ. ಇನ್ನೊಂದು ಕಡೆ ಅಲ್ಲಿ ಜ್ಯೋತಿಕಾ ಬಂದುಬಿಟ್ಟು ಸಿದ್ದು ಕೈಲಿರೋ ಬ್ಯಾಗ್ನ ನೋಡಿಬಿಟ್ಟು ಸಿದ್ದು ನಿಂತ್ಕೊ ಅಂತ ಹೇಳ್ತಾಳೆ. ಏನು ಜೋ ಅಂತ ಅಂದಾಗ ಎಲ್ಲಿಗೆ ಹೋಗಿದ್ದೆ ಅಂದಾಗ ದೀಪು ಪುಟ್ಟ ನನ್ನನ್ನು ಸುತ್ತಾಡ್ಸೊಂದಿದ್ಲು, ಅದಕ್ಕೆ ನಾನು ಹೋಗಿದ್ದೆ ಅಂತ ಹೇಳ್ತಾ ಇರ್ತಾನೆ. ಹಾಗಾದರೆ ನನ್ನನ್ನು ಕರೆದಿದ್ರೆ ನಾನು ಬರ್ತಾ ಇದ್ನಲ್ಲ ಅಂದಾಗ ಏನಿಲ್ಲ ಅವಳು ಒಬ್ಬಳೇ ಹೋಗ್ಬೇಕು ಅಂದ್ಲು, ಅದಕ್ಕೆ ಕರ್ಕೊಂಡು ಹೋಗಿದ್ದೆ ಅಂತ ಹೇಳ್ತಾನೆ. ಹಾಗೆ ಕೈಲಿರೋದೇನು ಅಂದಾಗ ಏನು ರೆಸ್ಪಾನ್ಸ್ ಮಾಡ್ತಾನೆ ಸಿದ್ದು, ಹಾಗೆ ಹೋಗ್ತಾ ಇರ್ತಾನೆ. ಏನು ಹೇಳು ಕರ್ದಲ್ಲ ಅಂದಿದ್ದಕ್ಕೆ ಏನೂ ಇಲ್ಲ, ಹಾಗೆ ಮಾತಾಡಬೇಕು ಅಂತ ಅಂದ್ಕೊಂಡೆ, ಅದಕ್ಕೆ ನಾನು ಕರೆದೆ ಅಂತ ಹೇಳ್ತಾ ಇರಬೇಕಾದ್ರೆ ಸಿದ್ದು ಹಾಗೆ ಮುಖ ತಿರ್ಸ್ಕೊಂಡು ತನ್ನ ಪಾಡಿಗೆ ತಾನು ಹೋಗ್ತಾ ಇರ್ತಾನೆ. ಈ ಕಡೆ ಜ್ಯೋತಿಕಾಗೆ ತುಂಬ ಕೋಪ ಬಂದಿರುತ್ತೆ. ಹಾಗೆ ಶಾರದಾನ ನೋಡಿಕೊಂಡು ತುಂಬ ಸಿಟ್ಟು ಮಾಡ್ಕೋತಾ ಇರ್ತಾಳೆ.
ಇನ್ನೊಂದು ಕಡೆ ದಶರಥ ಮತ್ತು ಶಿವನಾರಾಯಣ್ ಇಬ್ಬರು ಸಹ ಮಾತಾಡ್ತಾ ಇರ್ತಾರೆ. ಅವಾಗ ಶಿವನಾರಾಯಣ್ ಕೇಳ್ತಾ ಇರ್ತಾರೆ ದಶರಥನ, ಸಿದ್ದು ಬೇಜಾರು ಮಾಡ್ಕೊಂಡಿದ್ದಾನ ಅಂತ ಕೇಳಬೇಕಾದ್ರೆ ಇಲ್ಲ ಹಾಗೇನಿಲ್ಲ ಅಂತ ಹೇಳ್ತಾ ಇರ್ತಾರೆ. ಅವಾಗ ಅಯ್ಯೋ ನಾನೆಲ್ಲೋ ಬೇಜಾರು ಮಾಡ್ಕೊಂಡಿದ್ದಾನೆ ಅಂತ ಅಂದ್ಕೊಂಡಿದ್ದೆ ಅಂತ ಅನ್ಬೇಕಾದ್ರೆ ಆ ಥರ ಏನೂ ಇಲ್ಲ ಆಯಿತಾ, ಅವನೇನು ಕೋಪ ಮಾಡ್ಕೊಂಡಿಲ್ಲ, ಸಿ ಇ ಒ ಅನ್ನೋದೊಂದು ಹುದ್ದೆ ಅಷ್ಟೇ ಆಯಿತಾ, ಆದರೆ ಅವ್ನಿಗೇನು ಬೇಜಾರಿಲ್ಲ, ತನ್ನ ಪಾಡಿಗೆ ತಾನು ಕೆಲಸ ಮಾಡ್ತಾ ಇದ್ದಾನೆ ಅಂತ ಹೇಳ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಸಿದ್ದುನೇ ಬರ್ತಾನೆ. ಸಿದ್ದು ಬಂದಾಗ ತಾತ ನಿಮ್ಮ ಜೊತೆ ಮಾತಾಡಬೇಕು ಅಂದಾಗ ಏನು ಹೇಳು ಹೇಳು ಸಿದ್ದು ಅಂತ ಅಂದಾಗ ಈ ಥರ ಜೋ ಒಂದು ಡಿಸಿಷನ್ ತೊಗೊಂಡಿದ್ದಾಳೆ, ಅದು ನಿಮ್ಮನ್ನೆಲ್ಲರೂ ಕೇಳಿ ತೊಗೊಂಡಿದ್ದಾಳೆ ಏನೋ ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಮಾತಾಡಬೇಕು ಅಂತ ಅಂದಾಗ ಅದೇನು ಹೇಳು ಸಿದ್ದು ಅಂತ ಅಂದಾಗ ಈ ಥರ ಕಂಪನಿಲಿರೋ ಎಲ್ಲ ಸೀನಿಯರ್ ಸಿಟಿಸನ್ನ ತೆಗಿಬೇಕು, ಹಾಗೆ ಹೊಸ್ದಾಗಿ ಅಪಾಯಿಂಟ್ಮೆಂಟ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದಾಳೆ ಅಂತ ಅಂದಾಗ ತುಂಬ ಶಾಕ್ ಆಗಿಬಿಡುತ್ತೆ. ದಶರಥ ನಿನ್ನ ಮಗಳನ್ನ ಅಂದಾಗ ಜೋ ಬಾ ಮಗಳೇ ಇಲ್ಲಿ ಒಂದು ನಿಮಿಷ ಅಂದಾಗ ಡ್ಯಾಡ್ ಬಂದೆ ಅಂತ ಬರ್ತಾಳೆ. ಏನು ಮಗಳೇ ಈ ಥರ ಡಿಸಿಷನ್ ತೊಗೊಂಡಿದ್ಯಾ, ಇದು ತಪ್ಪು ಅಲ್ವಾ, ನಿನಗೆ ತಿಳುವಳಿಕೆ ಇಲ್ವಾ, ನಮ್ಮನ್ನೆಲ್ಲ ಕೇಳಿಬಿಟ್ಟು ನೀನು ತೊಗೋಬೇಕು ಅಂತ ಹೇಳ್ತಾ ಇರ್ತಾನೆ. ಅದರಲ್ಲಿ ತಪ್ಪೇನಿದೆ, ಯಂಗಸ್ಟರ್ನ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ ಅಂದಾಗ ತಾತ ದಶರಥ ಹೇಳ್ತಾ ಇರ್ತಾರೆ, ನೀನು ಮಾಡಿದ್ದು ತಪ್ಪು ಆಯಿತಾ, ನಮ್ಮ ಕಂಪ್ನಿಗೋಸ್ಕರ ಹಗಲು ರಾತ್ರಿ ಅವರು ದುಡ್ದಿದ್ದಾರೆ ಆಯಿತಾ, ಅವರಿಂದಲೇ ನಾವು ಸುಖವಾಗಿರೋದು, ಈ ಥರ ಐಷಾರಾಮಿ ಜೀವನನ ನಡೆಸ್ತಾ ಇರೋದು, ನೀನು ಅವ್ರ ಬಗ್ಗೆ ತಪ್ಪಾಗಿ ತಿಳ್ಕೊಂಡಿದ್ಯಾ, ಅವರಿಂದಲೇ ನಾವೆಲ್ಲ ಈ ಕಂಪ್ನಿಗೆ ಅವರು ತುಂಬ ಇಂಪಾರ್ಟೆಂಟು. ಹಾಗಾದರೆ ಒಂದು ಎಕ್ಸಾಂಪಲ್ ಕೊಡ್ತೀನಿ, ಮನೇಲಿ ನನಗೂ ಸಹ ಎಪ್ಪತ್ತೈದು ವರ್ಷ ಆಗಿದೆ, ನಿಮ್ಮ ಅಪ್ಪನಿಗೂ ಸಹ ವಯಸ್ಸಾಗಿದೆ, ಹಾಗಾದರೆ ನಾವು ಈ ಮನೆಗೆ ಅವಶ್ಯಕತೆ ಇಲ್ವಾ, ನಾವು ಇರೋದು ಬೇಡವಾ ಅಂದಾಗ ತುಂಬ ಜೊತೆಗೆ ಬೇಜಾರಾಗ್ತಿರುತ್ತೆ. ಆವಾಗ ನಿಂದು ಬಿಸಿ ರಕ್ತ ಆಯಿತಾ, ಏನು ಮಾಡೋಕ್ಕಾಗಲ್ಲ, ಯೋಚನೆ ಮಾಡಬೇಕು, ನೆಕ್ಸ್ಟ್ ಏನೇ ಡಿಸಿಷನ್ ತೊಗೊಂಡಿದ್ರು ಸಹ ನಿಮ್ಮ ಅಪ್ಪನಿಗೆ ಹೇಳ್ಬಿಟ್ಟು ನೀನು ತೊಗೋಬೇಕು ಅಂತ ವಾರ್ನ್ ಮಾಡ್ತಾನೆ. ಸರಿ ತಾತ ಸಾರಿ ಅಂತ ಹೇಳ್ತಾ ಕೋಪ ಮಾಡಿಕೊಂಡು ಹೋಗ್ತಾಳೆ. ಈ ಕಡೆಗೆ ಸಿದ್ದು ಸಹ ತನ್ನ ಪಾಡಿಗೆ ತಾನು ಹೋಗ್ತಾನೆ. ಆವಾಗ ದಶರಥನ ಸಮಾಧಾನ ಮಾಡಿ ಶಿವನಾರಾಯಣ್ ಹೋಗ್ತಾ ಇರ್ತಾರೆ. ಇನ್ನೊಂದು ಕಡೆ ಶಾರದಾ ತುಂಬ ಬೇಜಾರು ಮಾಡ್ಕೊಂಡು ಕಣ್ಣೀರು ಹಾಕೊಂಡು ಅಳ್ತಾ ಇರ್ತಾಳೆ. ಟೆಂಪಲಲ್ಲಿ ನರಸಿಂಹ ನಿನ್ನ ಮಗಳನ್ನ ಕಿಡ್ನಾಪ್ ಮಾಡೇ ಮಾಡ್ತೀನಿ, ನೀನು ಕೊಡು ಬಿಡು, ಅವಳು ನನ್ನ ಮಗಳು, ಅದು ನನ್ನ ರಕ್ತ ಅಂತ ಹೇಳಿದ್ದೆಲ್ಲ ನೆನ್ಪು ಮಾಡಿಕೊಂಡು ತುಂಬ ಬೇಜಾರು ಮಾಡಿಕೊಂಡು ಕಣ್ಣೀರು ಹಾಕ್ತಾ ಇರಬೇಕಾದ್ರೆ ಈ ಕಡೆ ದೀಪು ಪುಟ್ಟ ಬಂದುಬಿಟ್ಟು ಅಮ್ಮ ಏನಾಯಿತು ಯಾಕೆ ಅಳ್ತಿದ್ಯಾ ಅನ್ಬೇಕಾದ್ರೆ ಏನೂ ಇಲ್ಲ ಪುಟ್ಟ ಅಂದಾಗ ಅಮ್ಮ ಸಾರಿ ಅಮ್ಮ, ದೇವಸ್ಥಾನದಲ್ಲಿ ಆ ಅಂಕಲ್ನ ಮಾತಾಡಿಸ್ದೆ ಅಂತ ನಿನಗೆ ಕೋಪನ ಅಂದಾಗ ನನಗೆ ಆ ಕೋಪ ಏನೂ ಇಲ್ಲಮ್ಮ, ನೀನು ತುಂಬ ಒಳ್ಳೆ ಹುಡುಗಿ ಅಂದಾಗ ಅಮ್ಮ ಏನು ಮಾಡಲಿ, ಆ ಅಂಕಲ್ ನನ್ನ ಅಪ್ಪ ಅಂತ ಗೊತ್ತಿರಲಿಲ್ಲ, ಅದಕ್ಕೋಸ್ಕರ ಮಾತಾಡಿಸ್ದೆ, ಆದರೆ ಅಂಥ ಅಪ್ಪ ನನಗೆ ಬೇಡ ಅಮ್ಮ ಅಂತ ಹೇಳ್ತಾ ಇರ್ತಾಳೆ. ಹೌದು ಪುಟ್ಟ, ನೀನು ನಾನು ಎಲ್ಲೂ ಕಳಿಸಲ್ಲ ಅಂತ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಅಮ್ಮ ನೀನು ಕಣ್ಣೀರು ಹಾಕಬೇಡ ಆಯಿತಾ, ನನ್ನನ್ನು ಅವ್ರು ಯಾವತ್ತೂ ಕಿಡ್ನಾಪ್ ಮಾಡಲ್ಲ, ಯಾಕೆಂದರೆ ಸಿದ್ದು ಫ್ರೆಂಡ್ ಇದ್ದಾರೆ, ತಾತ ಅಜ್ಜಿ ಅಮ್ಮಮ್ಮ ಎಲ್ಲ ಇದ್ದಾರೆ, ಅವರೆಲ್ಲರಿಗೂ ಹೇಳಿದರೆ ನನ್ನನ್ನು ಖಂಡಿತ ಕಾಪಾಡ್ತಾರೆ, ನೀನು ಏನು ಬೇಜಾರು ಮಾಡ್ಕೋಬೇಡ, ಅವ್ರ ಜೊತೆ ನಾನು ಹೋಗಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಹೌದು ಪುಟ್ಟ ನೀನು ನನ್ನ ಜೀವ ಆಯಿತಾ, ನನ್ನ ಶಕ್ತಿ, ನಿನ್ನನ್ನು ಯಾವತ್ತೂ ನಾನು ಕಳಿಸ್ಕೊಡಲ್ಲ ಅಂತ ಇಲ್ಲಿ ಶಾರದಾ ಕಣ್ಣೀರು ಹಾಕ್ತಾ ಇರ್ತಾಳೆ. ಅಮ್ಮ ನೀನು ಅಳಬೇಡ ಆಯಿತಾ, ಇವಾಗ ನಾನು ಅಮ್ಮ ಆಗ್ತೀನಿ, ನೀನು ದೀಪು ಪುಟ್ಟ ಆಗು ಅಂತ ಹೇಳ್ತಾ ಇರಬೇಕಾದ್ರೆ ನನ್ನನ್ನು ಸಮಾಧಾನ ಮಾಡೋಕ್ಕೋಸ್ಕರ ಈ ಥರ ಹೇಳ್ತಾ ಇದೆಯಾ ಅಲ್ವಾ ಪುಟ್ಟ, ನೀನು ಎಷ್ಟು ಒಳ್ಳೆ ಹುಡುಗಿ ಅನ್ಬೇಕಾದ್ರೆ ಇರು ಅಮ್ಮ ಬರ್ತೀನಿ ಅಂತ ಹೋಗ್ಬಿಟ್ಟು ಒಂದು ಕತೆ ಬುಕ್ಸ್ನ ತಂದು ಅಮ್ಮ ನಿನಗೆ ಕತೆನ ನಾನು ಹೇಳ್ತೀನಿ, ಇವಾಗ ನಿನ್ನನ್ನು ನಾನು ನನ್ನ ತೊಡೆ ಮೇಲೆ ಮನಸ್ಕತ್ತೀನಿ ಅಂತ ಮನಸ್ಕೊಂಡು ಒಂದು ಕತೆನ ಹೇಳ್ತಾ ಇರ್ತಾಳೆ. ರಾಮಾಯಣ ಕಥೆಯಲ್ಲೇ ಹೇಳ್ಬಿಟ್ಟು ಅಮ್ಮ ನಿನಗೆ ಇದು ಗೊತ್ತು ಅಲ್ವಾ, ಅಲ್ಲ ಅಲ್ಲ ಸಾರಿ ದೀಪು, ಇದು ನಿನಗೆ ಗೊತ್ತು ಅಲ್ವಾ, ಈ ಕತೆ ನೀನು ಅವತ್ತು ಹೇಳಿದ್ದೆ ಅಲ್ವಾ ಅಂದಾಗ ಅವಳು ಸಹ ನಗಾಡ್ತಾ ಇರ್ತಾಳೆ.
ಅಮ್ಮ ನೀನು ಯಾವಾಗಲೂ ಈ ಥರ ಖುಷಿಯಾಗಿರಬೇಕು, ನನ್ನ ತೊಡೆ ಮೇಲೆ ನೀನು ಮಲಗು ಆಯಿತಾ, ಇವಾಗ ನಾನು ಅಮ್ಮ ನೀನು ಮಗಳು ಅಂತ ಹಾಗೆ ಸಮಾಧಾನ ಮಾಡ್ತಾ ಇರ್ತಾಳೆ. ಈ ಕಡೆ ಶಾರದನಿಗೂ ಸಹ ತುಂಬ ಅಳು ಬರ್ತಾ ಇದೆ. ನನ್ನ ಮಗಳು ಎಷ್ಟು ಒಳ್ಳೆಯವಳು, ಇಂಥ ಮಗಳನ್ನ ನಾನು ಯಾವತ್ತೂ ಸಹ ರಾಕ್ಷಸನ ಕೈಲಿ ನಾನು ಆ ರಾಕ್ಷಸನ ಕೈಲಿ ನಾನು ಕೊಡಲ್ಲ, ನನ್ನ ಜೀವನ ನಾನು ಕಾಪಾಡ್ಕೋತೀನಿ ಅಂತ ಕಣ್ಣೀರು ಹಾಕ್ಕೊಂಡು ಹಾಗೆ ಮಲ್ಕೊಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.